ವಾಣಿಜ್ಯ ನಗರಿ ಹುಬ್ಬಳ್ಳಿಯ ಕೇಂದ್ರ ಸ್ಥಾನ ಚನ್ನಮ್ಮ ಸರ್ಕಲ್. ಏಳು ರಸ್ತೆಗಳು ಬಂದು ಸೇರುವ ಈ ವೃತ್ತದಲ್ಲಿ ಸಂಚಾರ ದಟ್ಟಣೆ ಎನ್ನುವುದು ಸಾಮಾನ್ಯ ಸಮಸ್ಯೆ. ದಟ್ಟಣೆ ನಿಯಂತ್ರಿಸಲು ಈ ಸರ್ಕಲ್ ಅನ್ನು ಕೇಂದ್ರವಾಗಿಟ್ಟುಕೊಂಡು ನಿರ್ಮಿಸಲು ಉದ್ದೇಶಿಸಲಾಗಿರುವ ಮೂರು ಪಾಯಿಂಟ್ ಒಂಬತ್ತು ಕಿಲೋಮೀಟರ್ ಉದ್ದದ ಮೇಲ್ಸೇತುವೆಯ ಕಾಮಗಾರಿ ಈ ಸಮಸ್ಯೆಯನ್ನ ಮತ್ತಷ್ಟು ಹೆಚ್ಚಿಸಿದೆ. ಮುನ್ನೂರ ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕು ಒಂಬತ್ತು ಕೋಟಿ ರು ವೆಚ್ಚದ ಈ ಕಾಮಗಾರಿಗೆ ಕಾರ್ಯಾದೇಶ ನೀಡಿದ್ದು ಎರಡು ಸಾವಿರದ ಇಪ್ಪತ್ತೆರಡರ ಜೂನ್ನಲ್ಲಿ. ಅಂದುಕೊಂಡಂತೆ ಎಲ್ಲವೂ ಆಗಿದ್ದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಜೂನ್ಗೆ ಈ ಕಾಮಗಾರಿ ಮುಗಿಯಬೇಕಿತ್ತು.
ಈ ಮೇಲ್ಸೇತುವೆ ಕಾಮಗಾರಿಯನ್ನು ಬರೀ ನೀವು ನಾಲ್ಕು ತಿಂಗಳವರೆಗೆ ಟೈಮ್ ಕೊಟ್ಟಿದ್ದೀರಿ. ಈ ನಾಲ್ಕು ತಿಂಗಳಲ್ಲಿ ಕಾಮಗಾರಿ ಮುಗೀತದಾ ಅಥವಾ ಇವತ್ತು ಜನಪ್ರತಿನಿಧಿಗಳು ಇವತ್ತು ಈ ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ಏನು ಕಾಮಗಾರಿ ತಂದಿದ್ದೀರಿ, ಕಾಮಗಾರಿ ತಂದಂಥ ಬಂದಂಥ ಜನಪ್ರತಿನಿಧಿಗಳು ಒಬ್ಬರಾದರೂ ಸಮೀಕ್ಷೆ ಮಾಡಿದ್ದೀರಾ? ಜನಪ್ರತಿನಿಧಿಗಳು ಮಾಧ್ಯಮದವ್ರ ಮುಂದೆ ಏನಾದರೂ ಮಾತಾಡಿದ್ರಾ? ಇವತ್ತು ನೀವು ಪೊಲೀಸ್ ಇಲಾಖೆಯವರಿಗೆ ಹೇಳ್ತೀರಿ, ಪೊಲೀಸ್ ಇಲಾಖೆಯವರು ಒಂದು ಜನಚಾಟಕ್ಕಾಗಿ ಜನರನ್ನು ಕರೆದು ಸಭೆ ಮಾಡಬೇಕು, ಮೂರು ತಿಂಗಳಿಗೊಮ್ಮೆ ಸಭೆ ಮಾಡಬೇಕಾಗಿತ್ತು. ಈ ಸಭೆ ಇಲ್ಲ, ಏನಿಲ್ಲ. ಇವತ್ತು ಕಾಲೇಜ್ ಸ್ಟೂಡೆಂಟ್ಗಳು ಬರುವಂಥ ಹಳ್ಳಿಯಿಂದ ವ್ಯಾಪಾರಸ್ಥರು, ಆಟೋ ರಿಕ್ಷಾ ಚಾಲಕರು, ಇವತ್ತು ಹಳೆ ಹಳೆ ಬಸ್ ಸ್ಟ್ಯಾಂಡ್ ಮುಂಭಾಗದಲ್ಲಿ ಸುಮಾರು ಮುನ್ನೂರು ಆಟೋ ರಿಕ್ಷಾ ಚಾಲಕರು ಬೀದಿ ಪಾಲಾಗಿದ್ದಾರೆ.
ಈಗ ತ್ವರಿತ ಕಾಮಗಾರಿಗೆ ಬಸವವನದಿಂದ ಚೆನ್ನಮ್ಮ ವೃತ್ತ ಮತ್ತು ಚೆನ್ನಮ್ಮ ವೃತ್ತದಿಂದ ಕೋರ್ಟ್ ವೃತ್ತದವರೆಗಿನ ಆರುನೂರ ಐವತ್ತು ಮೀಟರ್ ರಸ್ತೆಯನ್ನ ಏಪ್ರಿಲ್ ಇಪ್ಪತ್ತರಿಂದ ಸಂಪೂರ್ಣ ಬಂದ್ ಮಾಡಲಾಗಿದೆ. ಆಗಸ್ಟ್ ಹತ್ತೊಂಬತ್ತರವರೆಗೆ ಈ ರಸ್ತೆಗಳಲ್ಲಿ ವಾಹನಗಳ ಸಂಚಾರಕ್ಕೆ ನಿಷೇಧ ಹೇರಲಾಗಿದೆ. ಈ ಮಾರ್ಗದಲ್ಲಿರುವ ಹಳೆ ಬಸ್ ನಿಲ್ದಾಣ ಸಹ ಸ್ತಬ್ಧವಾಗಿದೆ.
ಅಲ್ಲಿ ತಡಬಲಿಲ್ಲ ಅವ, ಒಳಗಿಂದ ಒಳಗೆ ಬಂದವ.
ಮೊದಲು ಹೊಸೂರು ಬಸ್ ಸ್ಟ್ಯಾಂಡಲ್ಲಿ ಈಸಿ ಆಗ್ತಿತ್ತು, ಅಲ್ಲೇ ಇಳಿದು ಮತ್ತು ಅಲ್ಲಿಂದ ನಾವು ಗಮನಗಟ್ಟೆದು ಬಸ್ ಹತ್ಕೊಂಡು ಹೋಗ್ತಿದ್ವಿ. ಆದ್ರೆ ಈಗ ಇಲ್ಲಿ ಬಂದು ಇಲ್ಲಿ ಸ್ಟಾರ್ಟ್ ಆದಮೇಲೆ ಇಲ್ಲಿ ಹಿಂದೂ ಅನುಕೂಲ ಆಗಿತ್ತು. ಆದ್ರೆ ಈಗ ಮತ್ತೆ ಬಂದ್ ಮಾಡಿ ರೋಡೆಲ್ಲ ಜಾಮ್ ಆಗ್ತದೆ, ಮತ್ತು ಅಲ್ಲಲ್ಲೇ ಇಳ್ಸೋದಾಗ್ತದೆ ಬಸ್ಸಿಂದೆಲ್ಲ. ಆ ಕಡೆ ನಾವು ನಮ್ಮದು ಬಂಡವಾಳ ಆ ಕಡೆ ಬಸ್ ಅಲ್ಲಿ ಒಂದೊಂದು ಕಡೆ ನಿಂದ್ರೆ ಒಂದು ಕಡೆ ಬೇರೆ ಕಡೆ ನಿಂದ್ರದಾಗ್ತದೆ, ಸ್ವಲ್ಪ ಜನರಿಗೆ ಪ್ರಾಬ್ಲಮ್ ಆಗ್ತದೆ.
ಚೆನ್ನಮ್ಮ ವೃತ್ತದಿಂದ ಬಸವವನ ಮೂಲಕ ಸಾಗಿ ಧಾರವಾಡಕ್ಕೆ ತೆರಳುತ್ತಿದ್ದ ವಾಹನಗಳೆಲ್ಲ ಈಗ ಚೆನ್ನಮ್ಮ ವೃತ್ತದಿಂದ ಕಾರವಾರ ರಸ್ತೆಗೆ ತೆರಳಿ ಗಿರಣಿ ಚಾಳ, ವಾಣಿ ವಿಲಾಸ ವೃತ್ತದ ಮೂಲಕ ಸಾಗುತ್ತಿವೆ. ದಿನದ ಬಹುತೇಕ ಸಮಯ ಈ ರಸ್ತೆಯಲ್ಲಿ ವಿಪರೀತ ಸಂಚಾರ ದಟ್ಟಣೆ ಏರ್ಪಡುತ್ತಿದೆ. ಇನ್ನು ಚೆನ್ನಮ್ಮ ವೃತ್ತದಲ್ಲಿ ನಿತ್ಯ ಎರಡೂವರೆ ಲಕ್ಷದಷ್ಟು ವಾಹನಗಳು ಸಂಚರಿಸುತ್ತವೆ. ಮೂರು ರಸ್ತೆಯನ್ನ ಬಂದ್ ಮಾಡಿ ಪರ್ಯಾಯ ಮಾರ್ಗದಲ್ಲಿ ವಾಹನಗಳ ಸಂಚಾರಕ್ಕೆ ಅನುವು ಮಾಡಿಕೊಡಲಾಗಿದೆ. ಆದರೆ ಪರ್ಯಾಯ ರಸ್ತೆಗಳು ಇಕ್ಕಟ್ಟಾಗಿರುವುದರಿಂದ ವಾಹನಗಳ ಸಂಚಾರ ದಟ್ಟಣೆ ಹೆಚ್ಚಿದೆ. ಸಾರಿಗೆ ಸಂಸ್ಥೆಯ ಎಕ್ಸ್ಪ್ರೆಸ್, ಲೋಕಲ್ ಹಾಗೂ ನಗರ ಸಾರಿಗೆ ಬಸ್, ಬೇಂದ್ರೆ ಬಸ್, ಚಿಗರಿ ಬಸ್ ಸೇರಿ ಸಾರ್ವಜನಿಕರ ವಾಹನಗಳು ಸಹ ಇದೇ ರಸ್ತೆಯಲ್ಲಿ ಸಂಚರಿಸುವುದರಿಂದ ಅರ್ಧ ತಾಸಿಗೂ ಹೆಚ್ಚು ಟ್ರಾಫಿಕ್ ಜಾಮ್ ಉಂಟಾಗುತ್ತಿದೆ.
ವಾಯುವ್ಯ ರಸ್ತೆ ಸಾರಿಗೆ ಬಸ್ಗಳ ಸಂಚಾರಕ್ಕೆ IT park ಮತ್ತು ಇಂದಿರಾ ಗಾಜಿನ ಮನೆ ಉದ್ಯಾನದ ಎದುರಿಗೆ ತಾತ್ಕಾಲಿಕ ಬಸ್ ನಿಲ್ದಾಣ ತೆರೆಯಲಾಗಿದೆ. ಸರಿಯಾದ ಮಾಹಿತಿ ಇಲ್ಲದೆ ಗೊಂದಲಕ್ಕೊಳಗಾಗಿರುವ ಪ್ರಯಾಣಿಕರು ನಗರದ ವಿವಿಧೆಡೆ ಸಂಚರಿಸುವ ಉಪನಗರ ಸಾರಿಗೆ ಬಸ್ಗಳ ಮಾಹಿತಿ ಪಡೆಯಲು ಪರದಾಡುತ್ತಿದ್ದಾರೆ.
ಬಟ್ ಕಡಿಮೆ ಪಗಾರ. ಬಟ್ ಇಲ್ಲಿ ಇದ್ದ ಎಂಟು ಜನ ಎಲ್ಲ ಒಂದಾಗಿ.
ಒಂದು ಸಬ್ಜೆಕ್ಟ್ ಸಿಕ್ತು.
ಸದ್ಯ ಕಾಮಗಾರಿ ತ್ವರಿತವಾಗಿ ಪೂರ್ಣಗೊಳಿಸುವ ನಿಟ್ಟಿನಲ್ಲಿ ಕ್ರಿಯಾಯೋಜನೆ ರೂಪಿಸಲಾಗಿದೆ ಎನ್ನುತ್ತಾರೆ ಜಿಲ್ಲಾಧಿಕಾರಿ.
ಈ ತಿಂಗಳ ಒಳಗಡೆ ಲ್ಯಾಂಡ್ ವೆರಿಫಿಕೇಶನ್ ಕೂಡ ಮುಗಿಯುತ್ತದೆ. ಇದು ಲಾಸ್ಟ್ ಅವಾರ್ಡ್ ಸ್ಟೇಜಲ್ಲಿ ಆನ್ಲೈನ್ ಚಿಕನೆ ಮಾಡೋ ಸ್ಟೇಜಲ್ಲಿ ಇದೆ. ಸೊ ಅದನ್ನು ಕೂಡ ಈ ಒಂದು ತಿಂಗಳ ಒಳಗಡೆ ಮಾಡಲಾಗ್ತದೆ. ಈಗ ಎಲ್ಲಿ ಎಲ್ಲಿ ಏನು ಸಮಸ್ಯೆಗಳಿದೆ ಅಂತ ಗ್ರೌಂಡ್ ಲೆವೆಲಲ್ಲಿ ಈಗಾಗಲೇ ನಮ್ಮ ಇಲಾಖೆ ಅಧಿಕಾರಿಗಳು, ಪೊಲೀಸ್ ಡಿಪಾರ್ಟ್ಮೆಂಟು ಹಾಗೂ ಎನ್ ಎಚ್ ಡಿಪಾರ್ಟ್ಮೆಂಟ್ ಅವರು, K S R T C ಅವರು, ಬಿ ಆರ್ ಟಿ ಎಸ್ ಅವರು, ಎಚ್ ಡಿ ಎಂ ಸಿ ಎಲ್ಲರೂ ಕೂಡ ಈಗಾಗಲೇ ಒಂದು ಮೈಕ್ರೋ ಪ್ಲ್ಯಾನನ್ನು ಮಾಡಿ ನಮಗೆ ನೀಡಿದ್ದಾರೆ. ಸೊ ಇಲ್ಲಿ ನಮಗೆ ಸುಮಾರು ಒಂದು ನಾಲ್ಕು ವರ್ಷದಿಂದಲೇ ಈ ಥರ ಈ ಪ್ರಾಸೆಸ್ ಡಿಲೇ ಆಗ್ತಾ ಇರೋದ್ರಿಂದ ಈಗ ಕಾಲಮಿತಿ ಹೊರಗಡೆ ಅದನ್ನು ನಾವು ಮಾಡಬೇಕು ಅಂತ ಆ ಸನ್ಮಾನ್ಯ ಆ, ಕೇಂದ್ರ ಸಚಿವರು ಹಾಗೂ ನಮ್ಮ ಉಸ್ತುವಾರಿ ಸಚಿವರ ಜೊತೆಗೆ ಉಸ್ತುವಾರಿ ಸಚಿವರು, ಈ ಭಾಗದ ಶಾಸಕರು ಎಲ್ಲರೂ ಕೂಡ ನಿರ್ದೇಶನ ನೀಡಿದ ಮೇರೆಗೆ ಒಂದು ಆಕ್ಷನ್ ಪ್ಲಾನ್ ಅನ್ನು ಕೂಡ ಇಲಾಖೆಯವರು ರೆಡಿ ಮಾಡಿದ್ದಾರೆ.
ಕಾಲಮಿತಿಯಲ್ಲಿ ಕಾಮಗಾರಿ ಮುಗಿದರೆ ಎಲ್ಲರಿಗೂ ಅನುಕೂಲ ಎನ್ನುತ್ತಾರೆ ಸ್ಥಳೀಯರು.
ಬಸ್ ಸ್ಟ್ಯಾಂಡು ಓಪನ್ ಆಗಿ ಕೇವಲ ನಾಲ್ಕು ತಿಂಗಳಲ್ಲಿ ಇವತ್ತು ಮತ್ತೆ ಅದು ಸ್ಥಳಾಂತರ ಆಗಿದೆ. ಇವತ್ತು ಜನರಿಗೆ ಇರುವಂಥ ಏನು ಮೂಲಭೂತ ಸೌಕರ್ಯಗಳಲ್ಲಿ ಒಂದಾದಂಥ ಪ್ರಯಾಣದ ವ್ಯವಸ್ಥೆ, ಇವತ್ತು ಸಾರ್ವಜನಿಕರು ಸಾಕಷ್ಟು ತಿರುಗ್ತಾ ಇದ್ದಾರೆ. ಯಾವ ಬಸ್ ಎಲ್ಲಿ ನಿಲ್ತೈತಿ, ಯಾವ ಕಡೆಗೆ ಹೋಗಬೇಕು, ನಾವು ಅಲ್ಲಿಗೆ ಹೋಗಬೇಕು, ಇಲ್ಲಿಗೆ ಹೋಗಬೇಕು ಅನ್ನುವಂಥ ಗೊಂದಲ ಇವತ್ತು ಸಾರ್ವಜನಿಕರಲ್ಲಿ ಉಂಟಾಗಿದೆ. ಇದಕ್ಕೆ ಶೀಘ್ರವಾಗಿ ಪರಿಹಾರ ದೊರಿಬೇಕು ಅಂತ ಹೇಳಿದರೆ ಮತ್ತೆ ಮಹಾನಗರ ಯಥಾವತ್ತಾಗಿ ಈ ವೃತ್ತ ಎಂಟು ಪ್ರಮುಖ ಹಾದಿಗಳನ್ನು ಹೊಂದಿದಂಥ ಈ ಒಂದು ವೃತ್ತ ಇವತ್ತು ಮತ್ತೆ ಯಥಾವತ್ತಾಗಿ ಜನರ ಸೇವೆಗೆ ಆದಷ್ಟು ಬೇಗನೆ ತ್ವರಿತಗತಿಯಲ್ಲಿ ಈ ಕಾಮಗಾರಿಯನ್ನು ಮುಗಿಸಿ ಸಾರ್ವಜನಿಕರಿಗೆ ಮುಕ್ತಗೊಳಿಸಲಿ ಅನ್ನುವಂಥ ಒಂದು ವಿನಂತಿಯನ್ನು ಎಲ್ಲ ಸಮರ್ ಸಂಬಂಧಪಟ್ಟಂಥ ಸಮರ್ಪಕವಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಅಧಿಕಾರಿಗಳಲ್ಲಿ ನಾನು ವಿನಂತಿ ಮಾಡ್ಕೋತೀನಿ.
ಮೇಲ್ಸೇತುವೆ ನಿರ್ಮಾಣ ಕಾಮಗಾರಿಗಾಗಿ ಪ್ರಮುಖ ರಸ್ತೆಗಳನ್ನು ಬಂದ್ ಮಾಡಿರುವುದು ತೊಂದರೆಯಾಗಿದ್ರೂ ಹೇಗೋ ನಾಲ್ಕು ತಿಂಗಳು ಸಹಿಸಿಕೊಳ್ತೇವೆ. ಆದರೆ ಈ ಸಂದರ್ಭದಲ್ಲಾದರೂ ನಗರದ ಒಳಗೆ ಬೃಹತ್ ವಾಹನಗಳಿಗೆ ಪ್ರವೇಶ ನೀಡದಂತೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಎನ್ನುವುದು ಸಾರ್ವಜನಿಕರ ಆಗ್ರಹ.